Fourth standard ಕಲಿಕಾ ಬಲವರ್ಧನೆ ಗಣಿತ ಕಲಿಕಾ ಫಲ ಮೂರು. ಮೊದಲನೇ ಬಾರಿ ನನ್ನ ಚಾನಲ್ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ. ಕಲಿಕಾ ಫಲ ಮೂರು. ಇಲ್ಲಿ ಹೂಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವುಗಳು ಎಣಿಸಿ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳನ್ನು ಎಣಿಸ್ಬಿಟ್ಟು ಬರಿಬೇಕು.
ಹತ್ತು ವರ್ಷದ ನಂತರ ನಾನು ನಿನ್ನ ಬಳಿ ಬಂದಾಗ ಅಲ್ಲಿ ನೀನು ಇರಲಿಲ್ಲ, ನನಗೆ ನೀನು ಮೋಸ ಮಾಡಿದೆ. ಆಗ ಡಿಯರ್ ಅಮ್ಮ ಹೇಳ್ತಾಳೆ, ನನಗೆ ಸೇರಬೇಕಾಗಿದ್ದ ನಿನ್ನ ಹೃದಯವನ್ನು ತೆಗೆದು ಎಲ್ಲೋ ಬಚ್ಚಿ ಇಟ್ಬಿಟ್ಟಿದ್ದೆ, ಆದ್ದರಿಂದ ನಾನು ಹೀಗೆ ಮಾಡಿದೆ. ನಂತರ ಡಿಯರ್ ಅಮ್ಮ ಡೇವ್ ಜಾನ್ಸನ್ ಜೊತೆ ಯುದ್ಧ ಮಾಡಲು ಸಿದ್ಧವಾಗಿರ್ತಾರೆ.
ಅದೇ ರೀತಿ ಇಲ್ಲಿ ಮೊಟ್ಟೆಗಳ ಮೊಟ್ಟೆಗಳ ಇದೆ, ಅದರೊಳಗೆ ಎಷ್ಟು ಮೊಟ್ಟೆಗಳಿದೆ, ಒಂದು ಸಾಲಿನಲ್ಲಿ ಎಷ್ಟು ಮೊಟ್ಟೆ ಇದೆ ಅನ್ನೋದನ್ನು ಎಣಿಸ್ಬಿಟ್ಟು ಬರಿಬೇಕು. ಇರುವ ಒಟ್ಟು ಸಾಲುಗಳು ನಾಲ್ಕು, ಪ್ರತಿ ಸಾಲಿನಲ್ಲಿರುವ ಮೊಟ್ಟೆಗಳು ಐದು, ಮೂರು ಸಾಲಿನುಗಳಲ್ಲಿ ಇರುವ ಮೊಟ್ಟೆಗಳು ಪ್ರತಿ ಒಂದು ಒಟ್ಟು ಸಾಲುಗಳು ನಾಲ್ಕಿದೆ. ಪ್ರತಿ ಸಾಲಿನಲ್ಲಿ ಐದು ಮೊಟ್ಟೆ ಆದರೆ ಮೂರು ಸಾಲುಗಳಲ್ಲಿ ಎಷ್ಟು ಎಷ್ಟಾಗತ್ತೆ? ಐದು ಮೂರಲಿ ಹದಿನೈದು ಆಗತ್ತೆ. ಐದು ಸಾಲುಗಳಲ್ಲಿರುವ ಮೊಟ್ಟೆಗಳು ಐದು ಸಾಲುಗಳಲ್ಲಿ ಐದು ಐದೈದ್ಲಿ ಇಪ್ಪತ್ತೈದು ಆಗುತ್ತೆ. ಒಂದು ಸಾಲಿನಲ್ಲಿ ಐದು ಮೊಟ್ಟೆ ಆದರೆ ಅದೇ ರೀತಿ ಐದು ಸಾಲುಗಳಾದರೆ ನಾವು ಗುಣಿಸ್ಬೇಕು, ಐದು ಐದ್ಲಿ ಇಪ್ಪತ್ತೈದು. ಟ್ರೈನಲ್ಲಿರುವ ಒಟ್ಟು ಮೊಟ್ಟೆಗಳು ಇಲ್ಲಿ ನಾಲ್ಕು ಸಾಲುಗಳಿದ್ದಾವೆ. ಪ್ರತಿಯೊಂದು ಸಾಲಿನಲ್ಲಿ ಐದು ಮೊಟ್ಟೆಗಳಾದರೆ ನಾಲ್ಕೈದ್ಲಿ ಇಪ್ಪತ್ತು, ಇಪ್ಪತ್ತು ಮೊಟ್ಟೆಗಳು. ಕಿತ್ತಳೆ ಹಣ್ಣುಗಳು, ಇಲ್ಲಿ ಕಿತ್ತಳೆ ಹಣ್ಣುಗಳ ಸಾಲುಗಳಿದೆ. ಅಡ್ಡ ಸಾಲು ಮತ್ತು ಕಂಬ ಸಾಲುಗಳನ್ನು ಎಣಿಸ್ಬಿಟ್ಟು ಬರಿಬೇಕು. ಅಡ್ಡ ಸಾಲುಗಳು ಎಷ್ಟಿದೆ? ಅಡ್ಡ ಸಾಲುಗಳು ಮೂರಿದೆ, ಕಂಬ ಸಾಲುಗಳು ಆರಿದೆ. ಮೂರು ಆರ್ಲಿ ಹದಿನೆಂಟಿದೆ. ಒಟ್ಟು ಕಿತ್ತಳೆ ಹಣ್ಣುಗಳು ಹದಿನೆಂಟಿದೆ. ಟೊಮೊಟೊ ಸಸಿಗಳ ಚಿತ್ರ ಇದೇ ರೀತಿ ಎಷ್ಟಿದೆ? ಅಡ್ಡ ಸಾಲುಗಳು ಮೂರು, ಕಂಬ ಸಾಲುಗಳು ಆರು, ಮೂರಾರ್ಲಿ ಹದಿನೆಂಟು, ಇದು ಸಹ ಹದಿನೆಂಟಿದೆ. ಕೆಳಗಿನ ಪ್ರತಿ ಸಾಲಿನಲ್ಲಿರುವ ಅಂಕಿಗಳು ಎಷ್ಟು ಬಾರಿ ಪುನರಾವರ್ತನೆಯಾಗಿವೆ ಎಂಬುದನ್ನು ನೋಡಿ ಎಣಿಸ್ಬಿಟ್ಟು ಬರೀಬೇಕು. ಆರಿಲ್ಲಿ ಮೂರು ಸಲ ಇದೆ, ಏಳಿಲ್ಲಿ ಒಂಬತ್ತಿಲ್ಲಿ ಏಳು ಸತಿ ಇದೆ, ಮೂರಿಲ್ಲಿ ಆರು ಸಲ, ನಲವತ್ತಿಲ್ಲಿ ಐದು ಸಲ ಇದೆ. ಅದನ್ನು ಎಣಿಸ್ಬಿಟ್ಟು ಬರಿಬೇಕು. ಕೆಳಗಿನ ಈ ಚಿತ್ರದಲ್ಲಿ ಎರಡು ಸಂಖ್ಯೆ ಎಷ್ಟು ಬಾರಿ ಬಂದಿದೆ ಎಂಬ ಎಂದು ಯೋಚಿಸಿ. ಎರಡು ಸಂಖ್ಯೆ ಎಷ್ಟು ಸಾರಿ ಬಂದಿದೆ? ಒಂದು ಬಾರಿ ಎರಡು ಅಂದರೆ ಎರಡು ಅಥವಾ ಒಂದು ಇಂಟು ಎರಡು, ಎರಡು ಒಂದ್ಲಿ ಎರಡು, ಎರಡು ಒಂದೇ ಬಾರಿ ಬಂದಿದೆ. ಹಾಗಾಗಿ ಎರಡು ಇಂಟು ಒಂದು ಒಂದು ಎರಡು. ಇಲ್ಲಿ ಎರಡು ಬಾರಿ ಬಂದಿದೆ, ಎರಡು ಎರಡ್ಲಿ ನಾಲ್ಕು, ಇಲ್ಲಿ ಮೂರು ಬಾರಿ, ಎರಡು ಮೂರ್ಲಿ ಆರು, ಇಲ್ಲಿ ನಾಲ್ಕು ಬಾರಿ, ನಾಲ್ಕು ಮೂರ್ಲಿ ಇಲ್ಲಿ ಮೂರು ಬಾರಿ ಬಂದಿದೆ, ಹಾಗಾಗಿ ಮೂರು ಇಂಟು ಎರಡು ಮೂರೆರಡ್ಲಿ ಆರು. ಇಲ್ಲಿ ನಾಲ್ಕು ಬಾರಿ ಬಂದಿದೆ, ಹಾಗಾಗಿ ಎರಡು ಇಂಟು ನಾಲ್ಕು ಎರಡು ನಾಲ್ಕಲಿ ಎಂಟು. ಇಲ್ಲಿ ಐದು ಬಾರಿ ಬಂದಿದೆ, ಹಾಗಾಗಿ ಎರಡು ಇಂಟು ಐದು ಎರಡು ಐದು ಎರಡ್ಲಿ ಹತ್ತು. ಐದು ಎರಡ್ಲಿ ಹತ್ತು ಅಂದ್ರೂ ಒಂದೇ, ಎರಡು ಐದ್ಲಿ ಹತ್ತು ಅಂದ್ರೂ ಒಂದೇ ಉತ್ತರ ಬರುತ್ತೆ. ನೀವು ಆಪ್ ಉಲ್ಟಾ ಗುಣಿಸಿದ್ರೂ ಉತ್ತರ ಒಂದೇ ಬರುತ್ತೆ. ಈ ಕೆಳಗಿನ ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಗಮನಿಸಿ ಏಳರ ಮಗ್ಗಿ ರಚಿಸೋಣ. ಐದು ಎರಡು ಮತ್ತು ಐದು ಸೇರಿದ್ರೆ ಎಷ್ಟಾಗತ್ತೆ? ಏಳಾಗತ್ತೆ. ಮಗ್ಗಿನೂ ಸಹ ಎರಡು ಮತ್ತು ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಸೇರಿದ್ರೆ ನಮಗೆ ಏಳರ ಮಗ್ಗಿ ಸಿಗುತ್ತದೆ. ಎರಡರ ಮಗ್ಗಿ ಮತ್ತು ಐದರ ಮಗ್ಗಿ ಗುಣಲಬ್ಧ ಕೂಡಿದರೆ ಯಾವ ಮಗ್ಗಿ ರಚನೆಯಾಗುತ್ತದೆ? ಏಳರ ಮಗ್ಗಿ ರಚನೆಯಾಗುತ್ತದೆ. ಯಾವುದು ಅವೆರಡನ್ನು ಪ್ಲಸ್ ಮಾಡಿದ್ರೆ ಯಾವ ಸಂಖ್ಯೆ ಬರುತ್ತೋ ಆ ಸಂಖ್ಯೆ ಆ ಸಂಖ್ಯೆ ಮಗ್ಗಿ ನಮಗೆ ಸಿಗುತ್ತದೆ. ಯಾವ ಎರಡು ಮಗ್ಗಿ ಸೇರಿದರೆ ಏಳರ ಮಗ್ಗಿ ಬರುತ್ತದೆ? ಆರು ಮತ್ತು ಒಂದರ ಮಗ್ಗಿ ಸೇರಿದ್ರೆ ಏಳಾಗತ್ತೆ. ಆರು ಒಂದು ಏಳು, ಹಾಗಾಗಿ ಆರು ಒಂದು ಸೇರಿದ್ರೆ ಏಳರ ಮಗ್ಗಿ ಆಗತ್ತೆ. ಏಳು ಮತ್ತು ಎರಡು ಮತ್ತು ಐದರ ಮಗ್ಗಿ ಬಿಟ್ಟು ಬೇರೆ ಯಾವ ಮಗ್ಗಿ ಗುಣಲಬ್ಧ ಕೂಡಿದರೆ ಏಳರ ಮಗ್ಗಿ ರಚಿಸಬಹುದು? ಆರು ಮ ಯಾವುದ್ಯಾವುದು ರಚಿಸ್ಬೋದು ಅಂದರೆ ಮೂರು ಮೂರು ಮತ್ತು ನಾಲ್ಕರ ಮಗ್ಗಿ ಸೇರಿದ್ರೂ ಏಳರ ಮಗ್ಗಿ ಆಗತ್ತೆ. ಆರು ಮತ್ತು ಒಂದರ ಮಗ್ಗಿ ಸೇರಿದ್ರೂ ಏಳರ ಮಗ್ಗಿ ಆಗತ್ತೆ. ಐದು ಮತ್ತು ಎರಡರ ಮಗ್ಗಿ ಸೇರಿದ್ರೂ ಏಳರ ಮಗ್ಗಿ ಆಗತ್ತೆ. ಒಟ್ಟು ನಾವು ಕೂಡಿದಾಗ ಉತ್ತರ ಏಳು ಬರಬೇಕು. ಆಗ ಅವೆರಡರ ಕೂಡಿದ್ರೆ ಆ ಸಂ ಅವೆರಡು ಸಂಖ್ಯೆ ಕೂಡಿದಾಗ ಆ ಏಳರ ಮಗ್ಗಿ ನಮಗೆ ಸಿಗುತ್ತದೆ. ಒಂಬತ್ತರ ಮಗ್ಗಿ ರಚಿಸಲು ಯಾವ ಮಗ್ಗಿಗಳನ್ನು ಸೇರಿಸಿ ಮಾಡಬಹುದು? ಒಂಬತ್ತರ ಮಗ್ಗಿ ಏಳು ಮತ್ತು ಎರಡರ ಮಗ್ಗಿಯಿಂದನೂ ಆಗತ್ತೆ, ಎಂಟು ಮತ್ತು ಒಂದರ ಮಗ್ಗಿಯಿಂದನೂ ಆಗತ್ತೆ, ನಾ ನಾಲ್ಕು ಮತ್ತು ಐದರ ಮಗ್ಗಿಯಿಂದನೂ ಆಗತ್ತೆ. ಹಾಗೆ ಒಟ್ಟು ಎರಡು ಸಂಖ್ಯೆಗಳನ್ನು ಕೂಡಿದಾಗ ಒಂಬತ್ತು ಬಂದರೆ ಅವೆರಡೂ ಸಂಖ್ಯೆಗಳ ಮಗ್ಗಿಗಳಿಂದ ನಮಗೆ ಒಂಬತ್ತರ ಮಗ್ಗಿ ಆಗತ್ತೆ. ನಿತ್ಯ ಜೀವನದಲ್ಲಿ ಗುಣಾಕಾರ. ನಿನ್ನ ಸಹಪಾಠಿ ಕವನಾಳು ಜನರಲ್ ಸ್ಟೋರ್ ಅಂಗಡಿಗೆ ಹೋಗಿ ಎರಡು ರೂಗಳ ಐದು ಚಾಕ್ಲೇಟ್, ಹತ್ತು ರೂಗಳ ಮೂರು ಪೆನ್ಸಿಲ್ ಬಾಕ್ಸ್, ಐದು ರೂಗಳ ಒಂಬತ್ತು ಬಲೂನುಗಳು, ನಾಲ್ಕು ರೂಗಳ ಐದು ಸಣ್ಣ ಬೊಂಬೆಗಳು, ಮೂರು ರೂಗಳ ಏಳು ಮುಖ ಮುಖಗವಸಗಳನ್ನು ಕೊಂಡುಕೊಳ್ಳುತ್ತಾಳೆ. ಆಗ ಅಂಗಡಿಯವನಿಗೆ ಆಕೆ ಕೊಡಬೇಕಾದ ಹಣವನ್ನು ಲೆಕ್ಕಾಚಾರ ಮಾಡೋಣ. ಏನು ಐದು ಚಾಕ್ಲೇಟ್ಗಳ ಒಟ್ಟು ಸಂಖ್ಯೆ, ಒಂದು ಚಾಕ್ಲೇಟಿನ ಬೆಲೆ ಎಷ್ಟು? ಎರಡು ರೂಗಳ ಐದು ಚಾಕ್ಲೇಟ್. ಒಂದು ಚಾಕ್ಲೇಟಿಗೆ ಎರಡು ರೂಪಾಯಿ. ಹಾಗಾಗಿ ಐದು ಚಾಕ್ಲೇಟ್ ತೊಗೊಂಡ್ರೆ ಐದು ಇಂಟು ಎರಡು, ಐದು ಎರಡ್ಲಿ ಹತ್ತು. ಮೂರು ಪೆನ್ಸಿಲ್ ಬಾಕ್ಸ್ ಬೆಲೆ ಹತ್ತು ರೂಪಾಯಿ ರೂಗಳ ಮೂರು ಪೆನ್ಸಿಲ್ ಬಾಕ್ಸ್ ಹತ್ತು ರೂಪಾಯಿ ಆದರೆ ಮೂರು ಇಂಟು ಹತ್ತು ಮೂವತ್ತು. ಒಂಬತ್ತು ಬಲೂನ್ಗಳ ಬೆಲೆ, ಒಂಬತ್ತು ಬಲೂನ್ ಬಲೂನ್ಗಳ ಬೆಲೆ ಎಷ್ಟು? ಐದು ರೂಪಾಯಿ.
ಒಂಬತ್ತು ಒಂಬತ್ತು ಇಂಟು ಐದು, ಒಂಬತ್ತೈದ್ಲಿ ನಲವತ್ತೈದು. ಐದು ಬೊಂಬೆಗಳ ಬೆಲೆ, ಐದು ಬೊಂಬೆಗಳ ಒಂದು ಬೊಂಬೆಯ ಬೆಲೆ ಎಷ್ಟು? ರು ನಾಲ್ಕು ರು ನಾಲ್ಕು ರೂಪಾಯಿ ಆದರೆ ಐದು ಬೊಂಬೆಗೆ ನಾಲ್ಕೈದ್ಲಿ ಇಪ್ಪತ್ತು. ಏಳು ಮುಖಗವಸುಗಳು ಒಂದಕ್ಕೆಷ್ಟು? ಮೂರು ರೂಪಾಯಿ, ಏಳು ಮೂರಲಿ ಇಪ್ಪತ್ತೊಂದು. ಅಂಗಡಿಯವರಿಗೆ ಕೊಡಬೇಕಾದ ಒಟ್ಟು ಹಣ ನೂರ ಇಪ್ಪತ್ತಾರು ರೂಪಾಯಿ. ಗುಣ್ಯ, ಗುಣಕ, ಗುಣಲಬ್ಧ. ಅಂದರೆ ಎರಡು, ಯಾವುದನ್ನು ಗುಣಿಸ್ತೀವೋ ಅದು ಗುಣ್ಯ, ಯಾವುದರಿಂದ ಗುಣಿಸ್ತೀವೋ ಅದು ಗುಣಕ, ಉತ್ತರ ಗುಣಲಬ್ಧ.
ಒಂದೆರಡು ವಿಷಯವನ್ನು ಹೇಳೋಕೆ ಇಲ್ಲಿಗೆ ಬಂದೆ ಅಂತ ಹೇಳಿ ಫೌಂಟೇನ್ ಆಫ್ ಯೂತ್ ನೀರನ್ನು ಕುಡಿಯೋದಕ್ಕೆ ಎರಡು ಕಂಡೀಷನ್ ನಲ್ಲಿ ಒಂದು ಕಂಡೀಷನ್ ಹೇಳ್ತಾರೆ. ಅದೇನಂದ್ರೆ, ಫೌಂಟೇನ್ ಆಫ್ ಯೂತ್ ನೀರನ್ನು ಕುಡಿಯೋದಕ್ಕೆ ಎರಡು ವಿಶೇಷವಾದ ಬೆಳ್ಳಿಯ ಲೋಟಗಳು ಬೇಕು ಅಂತ. ಮಾಡೋದು ತಪ್ಪು ಅಂತ ಹೇಳಿ.
ಜಿಗಿತದಲ್ಲಿ ಗಣಿತ. ಈ ಕೆಳಗಿನ ಚಿತ್ರದಲ್ಲಿನ ಕಪ್ಪೆ ಒಮ್ಮೆಗೆ ಮೂರು ಅಂಕಿಯವರೆಗೆ ಜಿಗಿಯುತ್ತದೆ ಎಂದಾದರೆ ಕೆಳಗಿನ ಖಾಲಿ ಜಾಗ ತುಂಬಿರಿ. ಒಂದು ಸಾರಿ ಅದು ಜಿಗಿದ್ರೆ ಮೂರು ಮೂರು ಸಂಖ್ಯೆಗೆ ಜಿಗಿಯುತ್ತೆ. ಕ್ರಮ ಸಂಖ್ಯೆ ಮೂರು ಎಂದಾಗ ಎಷ್ಟು ಬಾರಿ ಜಿಗಿಯುತ್ತೆ? ಕ್ರಮ ಸಂಖ್ಯೆ ಒಂದರಿಂದ ಮೂರಕ್ಕೆ ಹೋಗಬೇಕು ಅಂದರೆ ಒಂದು ಬಾರಿ ಜಿಗಿದ್ರೆ ಅದು ಕ್ರಮ ಸಂಖ್ಯೆ ಮೂರಕ್ಕೆ ತಲುಪತ್ತೆ. ಅದೇ ರೀತಿ ಹದಿನೆಂಟಕ್ಕೆ ಜಿಗಿಬೇಕು ಹೋಗಬೇಕು ಅಂದಾಗ ಎಷ್ಟು ಬಾರಿ ಜಿಗಿಬೇಕು? ಆರು ಬಾರಿ ಜಿಗಿಬೇಕು. ಅದೇ ರೀತಿ ಇಪ್ಪತ್ತು ಕ್ರಮ ಸಂಖ್ಯೆ ಇಪ್ಪತ್ನಾಲ್ಕನ್ನು ತಲುಪಬೇಕಾದರೆ ಅದು ಎಷ್ಟು ಬಾರಿ ಜಿಗಿಬೇಕು? ಎಂಟು ಬಾರಿ ಜಿಗಿಬೇಕು. ಮೂರೆಂಟ್ಲಿ ಇಪ್ಪತ್ನಾಲ್ಕು. ಮೂವತ್ತಾರನ್ನು ತಲುಪುವ ವೇಳೆಗೆ ಎಷ್ಟು ಬಾರಿ ಜಿಗಿದಿರುತ್ತದೆ? ಮೂವತ್ತಾರು ವೇಳೆಗೆ ಎಷ್ಟು ಬಾರಿ ಜಿಗಿಯುತ್ತೆ? ಹನ್ನೆರಡು ಬಾರಿ. ಮೂರು ಹನ್ನೆರಡ್ಲಿ ಮೂವತ್ತಾರು, ಹಾಗಾಗಿ ಹನ್ನೆರಡು ಬಾರಿ ಜಿಗಿದಿರುತ್ತದೆ. ಮೇಲಿನ ಉತ್ತರಗಳನ್ನು ಗಮನಿಸಿ ಕೆಳಗಿನ ಮಗ್ಗಿ ಕೋಷ್ಟಕ ತುಂಬಿರಿ. ಮೂರು ಹದಿಮೂರಲಿ ಮೂವತ್ತೊಂಬತ್ತು, ಮೂರು ಹದಿನೈದಲಿ ನಲವತ್ತೈದು. ರಹೀಮನಲ್ಲಿ ಒಂಬತ್ತು ಸ್ವಂತ ಎಲೆಕ್ಟ್ರಿಕ್ ಆಟೋಗಳು ಇವೆ. ಒಂದು ನಂತೆ ಅವುಗಳನ್ನು ಬಾಡಿಗೆಗೆ ಕೊಟ್ಟಿದ್ದಾನೆ. ಹಾಗಾದರೆ ಒಂಬತ್ತು ಆಟೋ ರಿಕ್ಷಾಗಳಿಂದ ಒಂದು ಗಂಟೆಗೆ ಗಳಿಸುವ ಆದಾಯ ಡ್ಯಾಶ್ ಆಗಿದೆ. ಅವನತ್ರ ಒಂಬತ್ತು auto rickshaw electric auto rickshaw ಇದೆ. ಒಂದು ಗಂಟೆಗೆ ಇಪ್ಪತ್ತು ರೂಪಾಯಿ ಆದರೆ ನಾವು ಏನು ಮಾಡಬೇಕು? ಒಂಬತ್ತು ಇಂಟು ಇಪ್ಪತ್ತು ಅಂತ ಗುಣಿಸ್ಬೇಕು. ಹಾಗಾದರೆ ಒಂಬತ್ತು ಆಟೋ ರಿಕ್ಷಾಗಳಿಂದ ಒಂದು ಗಂಟೆಗೆ ಗಳಿಸುವ ಆದಾಯ, ಒಂಬತ್ತು ಆಟೋ ರಿಕ್ಷಾಗಳಿಂದ ಅವನು ಎಷ್ಟು ಗಳಿಸ್ತಾನೆ? ಒಂಬತ್ತು ಆಟೋ ರಿಕ್ಷಾ ಎರಡು ಗಳಿಸುವ ಆದಾಯ ಒಂಬತ್ತು ಇಂಟು ಒಂಬತ್ತು ಆಟೋ ರಿಕ್ಷಾಗಳಿಂದ ಒಂದು ಗಂಟೆಗೆ ಗಳಿಸುವ ಆದಾಯ ನೂರ ಎಂಬತ್ತು ರೂಪಾಯಿ. ಒಂದೊಂದು ಆಟೋಗೆ ಇಪ್ಪತ್ತು ರೂಪಾಯಿ ಆದರೆ ಒಂಬತ್ತು ಆಟೋಗೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಅದೇ ರೀತಿ ಎರಡು ಗಂಟೆಗಳಿಗೆ ಗಳಿಸುವ ಆದಾಯ ಅಂದರೆ ನೂರ ಎಂಬತ್ತು ನೂರ ಎಂಬತ್ತು ನೂರ ಎಂಬತ್ತು ಮುನ್ನೂರ ಅರವತ್ತು ರೂಪಾಯಿ ಆಗಿರುತ್ತೆ. ಗುಣಾಕಾರ ಮಾದರಿಯಲ್ಲಿ ಗಳಿಸಿದ ಆದಾಯವನ್ನು ಬಿಡಿಸೋಣ.
ಒಂಬತ್ತೈದಲಿ ನಲವತ್ತೈದು. ಒಂಬತ್ತು ಆಟೋ ರಿಕ್ಷಾಗಳು ಐದು ಗಂಟೆ ಚಲಿಸಿದರೆ ಎಷ್ಟು ಅವರ್ ಆಗತ್ತೆ? ನಲವತ್ತೈದು ಅವರ್ ಆಗತ್ತೆ. ನಮಗೆ ಅವ್ರು ಗಳಿಸೋ ಆದಾಯ ಬೇಕು ಅಂದರೆ ನಲವತ್ತು ಗಳಿಸುವ ಆದಾಯ ಎಷ್ಟು ಅಂತ ಗೊತ್ತಾಗತ್ತೆ. ಎಲ್ಲದೂ ಅಷ್ಟೆ. ಇಲ್ಲಿ ಗಂಟೆಗಳು ಒಂಬತ್ತು ಆಟೋಗಳು ಎಂಟು ಗಂಟೆ ಚಲಿಸಿದರೆ ಎಪ್ಪತ್ತೆರಡು ಗಂಟೆ ಆಗುತ್ತೆ. ಎಪ್ಪತ್ತು ಎರಡು ಗಂಟೆ ಇಂಟು ಇಪ್ಪತ್ತು ಮಾಡಿದ್ರೆ ನಮಗೆ ಅಷ್ಟು ಗಂಟೆ ಎಪ್ಪತ್ತೆರಡು ಗಂಟೆಗೆ ಗಳಿಸೋ ಆದಾಯ ನಮಗೆ ಸಿಗತ್ತೆ. ಎಲ್ಲದನ್ನು ಹಾಗೆ ಮಾಡಬೇಕು. ಬೇ ಆದಾಯ ಬೇಕು ಅಂದರೆ ನಾವು ಹಾಗೆ ಮಾಡಬೇಕು. ಇಲ್ಲಿ ಚಲಿಸುವ ಗಂಟೆಗಳು, ಇಲ್ಲಿ ಒಂದೊಂದು ಆಟೋ ರಿಕ್ಷಾವು, ಒಂದು ಆಟೋ ರಿಕ್ಷಾ ಎಲೆಕ್ಟ್ರಿಕ್ ರಿಕ್ಷಾ ಹನ್ನೆರಡು ಹನ್ನೆರಡು ಗಂಟೆ ಚಲಿಸಿದರೆ ಒಂಬತ್ತು ಆಟೋ ರಿಕ್ಷಾಗಳು ನೂರ ಎಂಟು ಗಂಟೆಗಳಾಗುತ್ತೆ. ಇಲ್ಲಿ ಒಂದು ಶಾಲೆಯಲ್ಲಿ ದಾನಿಗಳು ಬಂದಿದ್ದಾರೆ. ಶಾಲೆಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳು ಮೂವತ್ತ್ನಾಲ್ಕು. ಒಬ್ಬ ವಿದ್ಯಾರ್ಥಿ ಎಷ್ಟು ಪುಸ್ತಕ ಕೊಡಬೇಕಾಗುತ್ತದೆ? ಮೂವತ್ತ್ನಾಲ್ಕು ಇಂಟು ಎರಡು ಅರವತ್ತೆಂಟು. ಈ ಹಿಂದಿನ ಮಾದರಿಯಂತೆ ಈ ಸಂಖ್ಯೆಗಳ ಗುಣಾಕಾರ ಮಾಡೋಣ. ಹಿಂದಿನ ಮಾದರಿಯಂತೆ ಅಂದರೆ ಹತ್ತರ ಸ್ಥಾನ ಬೇರೆ ಮತ್ತು ಬಿಡಿ ಸ್ಥಾನ ಬೇರೆ ಬೇರೆ ಮಾಡಿ ಗುಣಾಕಾರ ಮಾಡಿದ್ದಾರೆ. ಹತ್ತರ ಸ್ಥಾನ ನಲವತ್ತು ನಲವತ್ತೆರಡು ಅಂದರೆ ನಲವತ್ತು ಪ್ಲಸ್ ಎರಡು ನಲವತ್ತೆರಡು. ಹತ್ತರ ಸ್ಥಾನ ಬೇರೆ ಬಿಡಿ ಸ್ಥಾನ ಬೇರೆ ಬೇರೆ ಮಾಡಿ ಇಲ್ಲಿ ಗುಣಿ ಗುಣಾಕಾರ ಮಾಡಿದ್ದಾರೆ. ನಾಲ್ಕು ನಲವತ್ತಲಿ ನೂರ ಅರವತ್ತು, ನಾಲ್ಕೆರಡ್ಲಿ ಎಂಟು, ಎರಡನ್ನು ಕೂಡಿಸಿದ್ರೆ ನೂರ ಅರವತ್ತೆಂಟು. ನಾಲ್ಕು ಇಂಟು ನಲವತ್ತೆರಡು ನೂರ ಅರವತ್ತೆಂಟಾಗುತ್ತೆ. ಅದೇ ರೀತಿ ಎಲ್ಲ ಲೆಕ್ಕಗಳನ್ನು ಹತ್ತರ ಸ್ಥಾನ ಬೇರೆ ಮತ್ತು ಬಿಡಿ ಸ್ಥಾನ ಬೇರೆ ಬೇರೆ ಮಾಡಿ ಗುಣಾಕಾರ ಮಾಡಿ ಉತ್ತರವನ್ನು ಬರಿಬೇಕು.
ನಿದ್ದೆ ಮಾಡ್ತಾ ಇದ್ದಾನೆ. ಅದು ನೋಡಿ ಕೆಲಸದ ಹುಡುಗಿ ಅಯ್ಯೋ ಹೀರೋ ಸತ್ತೋಗ್ಬಿಟ್ಟ ಅಂತ ಓಡಿ ಬರ್ತಾಳೆ, ಗಾಬರಿ ಆಗ್ತಾಳೆ. ಅದಕ್ಕೆ ಹೀರೋ ಅವನ ಫ್ರೆಂಡ್ ನಿದ್ದೆ ಮಾಡ್ಬಿಟ್ಟ, ಅವನ ಕೈ ಕಾಲನ್ನ ಕಟ್ಟಿ ಹಾಕೋಣ ಅಂತ ಹೇಳ್ತಾನೆ. ಅದಕ್ಕೆ ಕಟ್ಟಿ ಹಾಕಾಯ್ತು. ಆದ್ರೆ ಈ ವಿಷಯ ನಮ್ಮ ಹೀರೋ ಅವನ ಟೀಮು ಮಂಗೋಲಿಯನ್ಸ್ ಎಲ್ಲ ಅಟ್ಯಾಕ್ ಮಾಡಿದ್ದು ಮಂಗೋಲಿಯನ್ ರಾಜನಿಗೆ ಗೊತ್ತಾಗುತ್ತೆ. ಇದನ್ನ ಕೇಳಿ ತುಂಬಾನೇ ಟೆನ್ಷನ್ ಆಗ್ತಾನೆ ರಾಜ. ಈ ಕಡೆ ನಿದ್ದೆ ಮಾಡ್ತಾ ಇರುವ ನಮ್ಮ ಹೀರೋ ಮಲಗಿ ನಿದ್ದೆ ಮಾಡ್ಬಿಡ್ತಾನೆ.
ಮಾದರಿಯಂತೆ ಲೆಕ್ಕವನ್ನು ಬಿಡಿಸ್ಬೇಕು, ಗುಣಾಕಾರ ಮಾಡಬೇಕು.
ಹೀರೋ ಕಡೆನೆ ಹೋಗ್ತಾ ಇದೆ. ಈ ಕಡೆ ನಮ್ಮ ಹೀರೋ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಮಂಗೋಲಿಯನ್ಸ್ ಕ್ಯಾಂಪ್ ಹಾಕಿರುವ ಜಾಗಕ್ಕೆ ನುಗ್ಗಿ ಒಂಥರ ದೆವ್ವದ ರೀತಿ ಗೆಟಪ್ ಹಾಕೊಂಡು ಅವರುಗಳನ್ನ ಹೆದರಿಸ್ತಾ ಇದ್ದಾರೆ. ಕೆಲವರು ಮಂಗೋಲಿಯನ್ ಸೋಲ್ಜರ್ಸ್ ಅನ್ನ ಕೊಲ್ತಾ ಇದ್ದಾರೆ, ಕೆಲವರು ಮೆಡಿಸನ್ ಗಿಡ ಇರುತ್ತೆ ಅದನ್ನ ಕ್ಯಾರಿ ಮೆಸೆಂಜರ್ ಹುಡುಗ ಬಗ್ಗೆ ತೋರಿಸ್ತಾನೆ.
ಕಲಿಕಾ ಫಲ ನಾಲ್ಕು ಭಾಗಾಕಾರ.
ಬರ್ತಾರೆ. ಆದ್ರೆ ಒಳಗಡೆ ಅವನ ಕೈಯನ್ನು ಬಿಡಿಸಿ
ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.
ಹೇಳ್ಕೊಳ್ತಾ ಇದ್ದಾನೆ ಆ ಸೋಲ್ಜರ್ ಆ ಮೆಸೆಂಜರ್.
ಈಗ ಭಾಗಾಕಾರ.
ಒಬ್ಬನೇ ಓಡಿ ಹೋಗ್ತಾ ಇರ್ಬೇಕಾದ್ರೆ
ಈ ಕೆಳಗೆ ನೀಡಿರುವ ಉದಾಹರಣೆಯಂತೆ ಸಮನಾದ ಗುಂಪು ಮಾಡಿ ವೃತ್ತ ಎಳೆದು ಗುಂಪು.
ಹೌದು, ನಮ್ಮ ಹೀರೋನ ರೋಡ್ ಕಟ್ಕೊಂಡ್ಬಿಟ್ಟಿದ್ದಾರೆ. ಇದನ್ನ ನೋಡಿದ
ಇಲ್ಲಿ ಎರಡೆರಡರ ಗುಂಪನ್ನು ಮಾಡಿದ್ದಾರೆ. ಎರಡರಂತೆ ಗುಂಪು ಮಾಡಿದಾಗ ಎಷ್ಟಾಗಿದೆ? ನಾಲ್ಕು ಗುಂಪಾಗಿದೆ. ಇಲ್ಲಿ ನಾಲ್ಕರಂತೆ ಗುಂಪು ಮಾಡಿದಾಗ ಎಷ್ಟು ಗುಂಪಾಗಿದೆ? ಆರು ಗುಂಪಾಗಿದೆ. ಆರು ಸಮಭಾಗ ಮಾಡಲಾಗಿದೆ. ಇಲ್ಲಿ ಐದರಂತೆ ಗುಂಪು ಮಾಡಿದ್ದಾರೆ. ಇಲ್ಲಿ ಎಷ್ಟು ಗುಂಪು ಮಾಡಲಾಗಿದೆ? ಇಲ್ಲಿ ಆರು ಗುಂಪುಗಳಿದೆ. ಒಂದು ಗುಂಪಿನಲ್ಲಿ ನಾಲ್ಕು ಮೊಲಗಳಿವೆ. ಹಾಗಾಗಿ ಗುಂಪು ಎಷ್ಟಿದೆ? ಗುಂಪು ಗುಂಪು ಮಾಡಿದಾಗ ನಾಲ್ಕರಂತೆ ಗುಂಪು ಮಾಡಿದಾಗ ಎಷ್ಟು ಸಮಭಾಗವಾಗತ್ತೆ? ಆರು ಸಮಭಾಗವಾಗತ್ತೆ. ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೊಲಗಳಿವೆ. ಇಲ್ಲಿ ಗುಂಪು ಐದರಂತೆ ಗುಂಪು ಮಾಡಿದಾಗ ಎಷ್ಟು ಗು ಐದರಂತೆ ಗುಂಪು ಮಾಡಿದಾಗ ಇದು ಸಮಭಾಗ ಎಷ್ಟಾಗತ್ತೆ? ಎರಡು ಐದೆರಡಲಿ ಹತ್ತು. ಇಲ್ಲಿ ಮೊಟ್ಟೆಗಳು ಟ್ರೆಯೋ ಹಾಗೆ ಇಪ್ಪತ್ತೈದು ಮೊಟ್ಟೆಗಳಿವೆ. ಅವು ಐದು ಗುಂಪುಗಳಲ್ಲಿವೆ. ಪ್ರತಿ ಗುಂಪಿನಲ್ಲಿ ಐದು ಮೊಟ್ಟೆಗಳು, ಐದೈದ್ಲಿ ಇಪ್ಪತ್ತೈದು. ಇಲ್ಲಿ ಹದಿನಾರು ಇಡ್ಲಿಗಳಿವೆ. ಹೇಗಾಯಿತು ಹದಿನಾರು ಇಡ್ಲಿ? ಪ್ರತಿ ಗುಂಪಿನಲ್ಲಿ ನಾಲ್ಕು ಇಡ್ಲಿ ಇದೆ. ಒಂದೊಂದು ಗುಂಪಿನಲ್ಲೂ ಪ್ರತಿ ಗುಂಪಿನಲ್ಲಿ ನಾಲ್ಕು ಇಡ್ಲಿ ಇದೆ. ನಾಲ್ಕು ಗುಂಪಿದೆ, ನಾಲ್ಕು ನಾಲ್ಕಲಿ ಹದಿನಾರು. ಅದೇ ರೀತಿ ಇಲ್ಲಿ ಹೂವಿನ ಚಿತ್ರ ಇದೆ, ಗುಂಪಿದೆ. ಹೂವು ಪ್ರತಿ ಗುಂಪಿನಲ್ಲಿ ಮೂರು ಮೂರು ಹೂವಿಗ ಹೂವುಗಳಿದೆ. ಗುಂಪು ಮೂರಿದೆ, ಹಾಗಾದರೆ ಮೂರು ಮೂರಲಿ ಒಂಬತ್ತು, ಒಂಬತ್ತು ಹೂಗಳಿವೆ. ಇಲ್ಲಿ ಚಾಕ್ಲೇಟಿನ ಚಿತ್ರ ಕೊಟ್ಟಿದ್ದಾರೆ. ಎರಡು ಮಕ್ಕಳಿಗೆ ಸಮಾನವಾಗಿ ಹಂಚಿದರೆ ಪ್ರತಿಯೊಬ್ಬರಿಗೂ ಸಿಗುವ ಚಾಕ್ಲೇಟ್ಗಳ ಎಷ್ಟು? ಒಟ್ಟು ಇಲ್ಲಿ ಹದಿನಾರು ಚಾಕ್ಲೇಟ್ಗಳಿದೆ. ಹಾಗಾದರೆ ಇಬ್ಬರಿಗೆ ಹಂಚಿದರೆ ನಾವು ಹದಿನಾರನ್ನು ಎರಡರಿಂದ ಭಾಗಿಸಿದಾಗ ಪ್ರತಿಯೊಬ್ಬರಿಗೆ ಎಷ್ಟು ಚಾಕ್ಲೇಟ್ ಸಿಗುತ್ತೆ ಅನ್ನೋದನ್ನು ಗೊತ್ತಾಗತ್ತೆ. ಎರಡು ಎರಡು ಎಂಟ್ಲಿ ಹದಿನಾರು, ಹಾಗಾದರೆ ಒಬ್ಬೊಬ್ಬರಿಗೆ ಎಷ್ಟು ಚಾಕ್ಲೇಟ್ ಸಿಗತ್ತೆ? ಎಂಟು ಚಾಕ್ಲೇಟ್ ಸಿಗತ್ತೆ. ನಾಲ್ಕು ಮಕ್ಕಳಿಗೆ ಸಮಾನವಾಗಿ ಹಂಚಿದರೆ ಎಷ್ಟು ಸಿಗತ್ತೆ? ಹದಿನಾರನ್ನು ನಾಲ್ಕು ನಾಲ್ಕರಿಂದ ಭಾಗಿಸ್ಬೇಕು. ನಾಲ್ಕು ನಾಲ್ಕು ನಾಲ್ಕಲಿ ಹದಿನಾರು, ಒಂದು ಮಗುವಿಗೆ ನಾಲ್ಕು ಚಾಕ್ಲೇಟ್. ಅದೇ ರೀತಿ ಎಂಟು ಮಕ್ಕಳಿಗೆ ಸಮಭಾಗ ಹಂಚಿದರೆ ಎಷ್ಟಾಗತ್ತೆ? ಹದಿನಾರನ್ನು ಎಂಟೆರೆ ಎಂಟೆ ಎಂಟೆರಡ್ಲಿ ಹದಿನಾರು, ಒಬ್ಬೊಬ್ಬರಿಗೆ ಎರಡು ಚಾಕ್ಲೇಟ್ ಸಿಗತ್ತೆ. ಹದಿನಾರು ಮಕ್ಕಳಿಗೆ ಸಮಾನ ಹದಿನಾರು ಮಕ್ಕಳಿಗೆ ಸಮಾನವಾಗಿ ಹಂಚಿದರೆ ಒಬ್ಬೊಬ್ಬರಿಗೆ ಒಂದೊಂದು ಚಾಕ್ಲೇಟ್ ಸಿಗುತ್ತೆ. ಅದೇ ರೀತಿ ಯಾವಾಗಲೇ ಚಾಕ್ಲೇಟ್ ಹಂಚಿದ್ವಲ್ಲ, ಅದೇ ರೀತಿ ಇಲ್ಲಿ ಗೋಲಿಗಳನ್ನು ಕೊಟ್ಟಿದ್ದಾರೆ. ಆ ಗೋಲಿಗಳನ್ನು ಹೇಗೆ ಹಂಚಬಹುದು ಎಂಬುದನ್ನು ನಾವು ಲೆಕ್ಕ ಮಾಡಿಬಿಟ್ಟು ಒಂದು ಮಗುವಿಗೆ ಎಷ್ಟು ಸಿಗತ್ತೆ ಅಂತ ಲೆಕ್ಕ ಮಾಡಿಬಿಟ್ಟು ಇಲ್ಲಿ ಬರಿತಾ ಹೋಗಬೇಕು. ಇಪ್ಪತ್ತು ಗೋಲಿಗಳಿವೆ. ಎರಡು ಮಕ್ಕಳಿಗಾದರೆ ಎಷ್ಟು, ಐದು ಮಕ್ಕಳಿಗಾದರೆ ಎಷ್ಟು, ಹತ್ತು ಮಕ್ಕಳಿಗಾದರೆ ಎಷ್ಟು, ನಾಲ್ಕು ಮಕ್ಕಳಿಗಾದರೆ ಎಷ್ಟು. ನಾವು ಎಷ್ಟು ಕೊಟ್ಟಿದ್ದಾರೋ ಅದನ್ನು ಇಪ್ಪತ್ತು ಇಪ್ಪತ್ತನ್ನು ಆ ಸಂಖ್ಯೆಯಿಂದ ಭಾಗಿಸಿದಾಗ ಸಿಗತ್ತೆ. ಐದು ಮಕ್ಕಳಿಗಾದರೆ ಐದು ಐದು ಎಷ್ಟಲಿ ಇಪ್ಪತ್ತು, ಐದು ನಾಲ್ಕಲಿ ಇಪ್ಪತ್ತು. ಪ್ರತಿಯೊಬ್ಬರಿಗೆ ನಾಲ್ಕು ಗೋಲಿ ಕೊಟ್ಟರೆ ಎಷ್ಟು ಸಿಗತ್ತೆ? ಒಬ್ಬೊಬ್ಬರಿಗೆ ಐದು ಮಕ್ಕಳಿಗೆ ಕೊಡಬಹುದು. ಎಷ್ಟು ಮಕ್ಕಳಿಗೆ ಕೊಡಬಹುದು? ಐದು ಮಕ್ಕಳಿಗೆ ಕೊಡಬಹುದು. ಅದೇ ರೀತಿ ಎಲ್ಲ ಲೆಕ್ಕಗಳನ್ನು ಇಪ್ಪತ್ತರಿಂದ ಯಾವ ಸಂಖ್ಯೆ ಕೊಟ್ಟಿರ್ತಾರೋ ಅದನ್ನು ಇಪ್ಪತ್ತರಲ್ಲಿ ಅದರಿಂದ ಭಾಗಿಸಿದಾಗ ನಮಗೆ ಉತ್ತರ ಸಿಗತ್ತೆ. ಆರು ಮೂರ್ಲಿ ಹದಿನೆಂಟು, ಮೂರರಿಂದ ಭಾಗಿಸಿದಾಗ ಮೂರು ಆರ್ಲಿ ಹದಿನೆಂಟು, ಆರರಿಂದ ಭಾಗಿಸಿದಾಗ ಆರು ಮೂರ್ಲಿ ಹದಿನೆಂಟು. ಅದೇ ರೀತಿ ಐದು ಐದು ಇಂಟು ನಾಲ್ಕು, ಐದು ನಾಲ್ಕಲಿ ಇಪ್ಪತ್ತು, ಐದರಿಂದ ಭಾಗಿಸಿದಾಗ ಐದು ನಾಲ್ಕಲಿ ಇಪ್ಪತ್ತು. ಇಲ್ಲಿ ಬ್ಲಾಕ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಟೋಟಲ್ಲು ಮುನ್ನೂರ ಅರವತ್ತೊಂಬತ್ತು ಬ್ಲಾಕ್ ಇದೆ. ಅದರಲ್ಲಿ ಅದನ್ನು ಇಬ್ಬರಿಗೆ ಹಂಚಿದರೆ ಒಬ್ಬೊಬ್ಬರಿಗೆ ಎಷ್ಟು ಸಿಗತ್ತೆ? ಮುನ್ನೂರ ನೂರ ಇಪ್ಪತ್ತ ನೂರ ಮೂವತ್ತ ಮೂರು ಸಿಗತ್ತೆ. ಇಬ್ಬರಿಗಲ್ಲ, ಸಾರಿ, ಮೂರು ಜನಕ್ಕೆ ಹಂಚಿದರೆ ಒಬ್ಬೊಬ್ಬರಿಗೆ ನೂರ ಇಪ್ಪತ್ತ್ಮೂರು ಬ್ಲಾಕ್ಸು ಸಿಗತ್ತೆ.
ಅವನ ಅಟ್ಯಾಕ್ ಮಾಡೋನನ್ನ ಕ್ರೂರವಾಗಿ ಹೊಡೆದಾಕ್ತಾನೆ. ಇದರಿಂದ ರಿಚರ್ಡ್ ಜನರಿಗೆಲ್ಲ ತುಂಬಾ ಭಯವಾಗುತ್ತೆ. ಅಂತ ವ್ಯಕ್ತಿಯಲ್ಲಿ ರಿಚರ್ಡ್ ಹಾಗೂ ಅವನ ಕ್ಲೋಸ್ ಫ್ರೆಂಡ್ ಆದ ರೀಟಾ ಕಾರ್ನಲ್ಲಿ ಮಾತಾಡ್ತಿರ್ತಾರೆ. ಆಗ ರಿಚರ್ಡ್ ವಿಚಿತ್ರವಾಗಿ ಅಲ್ಲಿಂದ ಬೇಗ ತಪ್ಪಿಸ್ಕೊತಾರೆ. ಮಾರನೇ ದಿನ ರಿಚರ್ಡ್ಗೆ ವಿಷಯ ಆದಾಗಲೇ ಗೊತ್ತಾಗುತ್ತೆ ಅವರು ತನ್ನ ತಂದೆ ತಾಯಿಯನ್ನೇ ಕೊಂದು ಹಾಕಿದ್ದಾನೆ ಅಂತ. ಇದರಿಂದ ರಿಚರ್ಡ್ ತುಂಬಾ ನೊಂದು ಬರ್ತಾನೆ. ಮತ್ತೊಮ್ಮೆ ರಿಚರ್ಡ್ ಒಂದು ಬೇರೆ ಆಗಿ ಮಾತಾಡ್ತಾನೆ. ರಿಚರ್ಡ್ಗೆ ಕೋಪ ಬಂದಾಗೆಲ್ಲ ಅವನು ಬೇರೆ ಆಗಿ ಮಾತಾಡ್ತಿರ್ತಾನೆ. ನಂತರ ಒಂದು ದಿವಸ ಪೊಲೀಸರೆಲ್ಲ ರಿಚರ್ಡ್ನ ಬೇಟೆಯಾಡಲು ಬರ್ತಾರೆ. ಪೊಲೀಸರನ್ನ ನೋಡಿ
ಎಂಟುನೂರ ನಲವತ್ನಾಲ್ಕು ರೂಪಾಯಿಗಳನ್ನು ನಾಲ್ಕು ಜನರಿಗೆ ವಿವಿಧ ರೀತಿಯಲ್ಲಿ ಹಂಚಿದ್ದನ್ನು ಸಂಕೇತ ರೂಪದಲ್ಲಿ ತೋರಿಸಲಾಗಿದೆ. ಬಿಟ್ಟ ಸ್ಥಳ ತುಂಬಿರಿ.
ರಿಚರ್ಡ್ ಎಂಬ ಊರುಗಳಿಂದ ದೂರವಿರಿ.
ಎಂಟು ಎಂಟುನೂರ ನಲವತ್ನಾಲ್ಕು ರೂಪಾಯಿನ ನಾಲ್ಕು ಜನಕ್ಕೆ ಹಂಚಿದರೆ ಒಬ್ಬೊಬ್ಬರಿಗೆ ಎಷ್ಟು ಸಿಗತ್ತೆ ಅಂತ ಕಂಡುಹಿಡಿಬೇಕು. ನಾಲ್ಕು ನೂರಲೆ ನಾನ್ನೂರು,
ಕಂಟ್ರೋಲ್ ಮಾಡ್ಕೊಳಕ್ ಬರೋದಿಲ್ಲ.
ಎಂಟುನೂರ ನಲವತ್ನಾಲ್ಕಲ್ಲಿ ನಾನ್ನೂರು ಹೋದರೆ ನಾನ್ನೂರ ನಲವತ್ನಾಲ್ಕು, ನಾಲ್ಕು ನೂರಲೆ ನಾನ್ನೂರು,
ಅವರು ತುಂಬಾ ಸಾಲ ಕೊಡ್ತಾರೆ. ಅವರ ತಂದೆ ತಾಯಿಯವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರ್ತಾನೆ. ಯಾವತ್ತೂ ಕೂಡ ಕೆಟ್ಟ ಮಗ ಅನ್ನೋ ಭಾವನೆ ಬರೋದಕ್ಕೆ ಬಿಡೋದಿಲ್ಲ. ರಿಚರ್ಡ್ ರೋಡಲ್ಲಿ ಹೋಗ್ತಿರ್ತಾರೆ.
ಇಬ್ಬರು ವ್ಯಕ್ತಿಗಳು ಒಂದು ಹುಡುಗಿಗೆ ಕುಳಿತಿರ್ತಾರೆ.
ನಾಲ್ಕುನೂರ್ಲಿ ನಾನ್ನೂರು, ನಾನು ನಾ ನಾನ್ನೂರಲ್ಲಿ ನೂರ ನಾನ್ನೂರ ನಲವತ್ತ್ನಾಲ್ಕರಲ್ಲಿ ನಾನ್ನೂರು ಹೋದರೆ ಉಳಿಯೋದು ನಲವತ್ತ್ನಾಲ್ಕು. ನಾಲ್ಕು ಹತ್ತಲಿ ನಲವತ್ತು, ಉಳಿಯೋದು ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು. ಒಬ್ಬೊಬ್ಬರಿಗೆ ಎಷ್ಟು ಬರುತ್ತೆ? ಇನ್ನೂರ ಹನ್ನೊಂದು.
ಆಗ ಅವನು ಜೇಮ್ಸ್ ಎಂಬ ವ್ಯಕ್ತಿಯನ್ನ ಭೇಟಿ ಮಾಡ್ತಾನೆ. ಅವನು ಮಾಮೂಲಿ ಮನುಷ್ಯನಾಗಿರೋದಿಲ್ಲ. ಅವನು ಕೂಡ ಒಂದು ವೇರ್ವುಲ್ಫ್ ಆಗಿರ್ತಾನೆ. ನಂತರ ಮಿಸ್ಟರ್ಗೆ ಒಂದು ಮಾತ್ರ ಕನ್ಫರ್ಮ್ ಆಗುತ್ತೆ, ವೇರ್ವುಲ್ಫ್ ಆಗಿರೋದು ನಾನೊಬ್ಬನೇ ಅಲ್ಲ, ಇನ್ನೂ ತುಂಬಾ ಜನ ಇದ್ದಾರೆ ಅಂತ. ನಂತರ ಮಿಸ್ಟರ್
ನಾಲ್ಕು ಇನ್ನೂರ್ಲಿ ಎಂಟುನೂರು, ಎಂಟು ನಾ ಎಂಟುನೂರ ನಲವತ್ತ್ನಾಲ್ಕಲ್ಲಿ ಎಂಟುನೂರು ಹೋದರೆ ನಲವತ್ತ್ನಾಲ್ಕು, ನಾಲ್ಕು ಹತ್ತಲಿ ನಲವತ್ತು, ನಾಲ್ಕು ಒಂದ್ಲಿ ನಾಲ್ಕು.
ಇರ್ಬೇಕನ್ಕೊಂಡು ಸ್ವಂತ ತಂದೆ ತಾಯಿಯನ್ನ
ಎಲ್ಲ ಲೆಕ್ಕಗಳನ್ನು ಅದೇ ರೀತಿ ಮಾಡಬೇಕು.
ಜನ ಇನ್ನೂ ಉಳಿತಾರೆ. ಆಗ ಅವರ ಅಡ್ರೆಸ್ ಅಲ್ಲಿ ನನ್ನ ತಂದೆ ತಾಯಿ ಕೂಡ ಸತ್ತೋಗಿದ್ದಾರೆ. ಕೆಲವು ಜನ ಕೇಳ್ತಾರೆ, ಅವನಿಗೆ ಅಡ್ರೆಸ್ ನೆನಪಿರೋದಿಲ್ಲ. ಆಗ ಅಲ್ಲಿಂದ ಹೊರಟೋಗ್ತಾನೆ. ರಿಚರ್ಡ್ಗೆ ಒಂದು
ಈ ಕೆಳಗಿನ ಭಾಗಾಕಾರ ಲೆಕ್ಕಗಳನ್ನು ಮಾಡಿ. ಈ ಲೆಕ್ಕಗಳನ್ನು ನೀವೇ ಸ್ವತವಾಗಿ ಸ್ವಂತ ಮಾಡಿಬಿಟ್ಟು ಇಲ್ಲಿ ಉತ್ತರನ ನೀವು ಚೆಕ್ ಮಾಡ್ಕೊಳ್ಳಿ.
ಅಲ್ಲಿ ಒಬ್ಬ ವ್ಯಕ್ತಿ ಬಂದು ರಿಚರ್ಡ್ ಬಳಿ ಈ ಸುಮ್ಮನೆ ಮಾಡ್ತಾನೆ. ಆಗ ರಿಚರ್ಡ್ ಅಲ್ಲಿ ಏನು
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ.
ಅವನನ್ನು ನೋಡಿದ.